ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಧಾರವಾಡ ಹತ್ರ ನಮ್ಮ ಕಂಪ್ನಿ ಕಡ್ಲಿ ಸ್ಪ್ರೇ ಕೊಟ್ಟಿದ್ದು, ಸ್ಪ್ರೇ ಮಾಡಿದಾರೆ ಅವ್ರನ್ನ ಕೇಳೋಣ. ನಮಸ್ಕಾರ ನಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ಸುಭಾಷ್ ಪರ್ಸನ್ ಅವ್ರು ರೀ.
ಯಾವ್ರಣ್ಣ ನಿಮ್ಮದು?
ನಮ್ಮದು ಸಂಗ್ರೇಶ್ ಕೊಪ್ಪ ರೀ.
ಧಾರವಾಡ ಹತ್ರ ರೀ.
ಹಾಂ, ಧಾರವಾಡ ಹತ್ರ ರೀ.
ಹಾಂ, ಕಡ್ಲಿ ಒಂದನೇ ಸ್ಪ್ರೇ ಯಾವ್ದು ಮಾಡಿದ್ರಿ ನೀವು?
ಇದನ್ನು ಗ್ರೋಮೋರ್ ಮಾಡಿದ್ದೀವಿ ರೀ.
ಎಷ್ಟು ದಿನ ಆತಣ್ಣ ಸ್ಪ್ರೇ ಮಾಡಿ?
ಒಂದು ಹದಿನೆಂಟು ಇಪ್ಪತ್ತು ದಿನ ಆತು ರೀ.
ಹದಿನೆಂಟು ಇಪ್ಪತ್ತು ದಿನ ಆತಣ್ಣ.
ಹಾಂ ರೀ.
ಇದು ಹೆಂಗೆ ಅನ್ಸತ್ತೆ ರೀ ಹದಿನೆಂಟು ಇಪ್ಪತ್ತು ದಿನ ನಿಮ್ದು?
ಈಗ ಚಲೋ ಅನ್ಸೈತೆ ರೀ ಇದು.
ಏನು ಇಂಪ್ರೂವ್ಮೆಂಟ್ ಆಗೈತೆ ರೀ?
ಎಲ್ಲ ಟ ಹೆಚ್ಚನು ಬೆಳ್ದೈತೆ ರೀ, ಹೂನು ಬಿಟ್ಟೈತೆ ರೀ, ಇದು ಕಾಯಿನೂ ಹಿಡಿಯಾಕ್ತೈತೆ ರೀ.
ಹಾಂ ರೀ. ಹಾಂ ರೀ. ಕಾಯಿ ಹಿಡ್ಯಾತತ್ರಣ್ಣ, ಅದು ಪೊಕ್ಕಲು ಚಲೋ ಹೊಡ್ದತ್ರಣ್ಣ ಅದು.
ಹಾಂ ರೀ. ಹಾಂ ರೀ, ಪಕ್ಕಲದು ಎಲ್ಲ ಚಲೋ.
ಹೆಂಗೆ ಅನ್ಸತ್ತೆ ನಿಮ್ಗೆ ಇದು ಸ್ಪ್ರೇ ಮಾಡಿದ್ರಲ್ಲ ರೀ, ಹೆಂಗೆ ಅನ್ಸತ್ತೆ ನಿಮ್ಗೆ?
ಏ, ಇದಕ್ಕಿಂತ ಚಲೋ ಅನ್ಸೈತೆ ರೀ ಇದು ನಮ್ಗೆ.
ವರ್ಷಕ್ಕೆ
ಅದಕ್ಕಾಗಿ ಅದನ್ನು ಹೊಳ್ಳಿ ಮತ್ತೆ ಇದನ್ನು ಹೊಡಿಬೇಕಂತ ಮಾಡೇವ್ರಿ ನಾವು.
ಹೊಳಿದ ಕಂಪ್ನಿ ಹೊಡಿಬೇಕಂತ ಮಾಡಿದಿರಿ ನೀವು.
ಹಾಂ ರೀ. ಹಾಂ.
ಅಲ್ಲಿ ಫ್ರೆಂಡ್ಸ್ ನೋಡಿರಿ, ಆಲ್ರೆಡಿ ಸ್ಪ್ರೇ ಮಾಡಿದ್ರೆ ಮಾಡಿ ಹದಿನೆಂಟು ಇಪ್ಪತ್ತು ದಿನ ಆಲ್ರೆಡಿ ನೋಡಿ ಪ್ರತಿಯೊಂದಕ್ಕೂ ಸಾಲಕ್ಕೆ ಸಾಲು ಕೂಡ ನಿಮ್ಗೆ ಯಾವ ಥರ ಕಾಣಿಸತ್ತಿ. ಆಲ್ರೆಡಿ ಹೊಡೆದು ಹದಿನೆಂಟು ದಿನಕ್ಕೆ ಆಲ್ರೆಡಿ ಹೂ ಚ ಹೂ ಚಲೋ ಆಗೈತೆ. ಅಲ್ಲಿ ಬಿಳೆ ಕಡ್ಲಿದ ಆಲ್ರೆಡಿ ಹೂ ಚಲೋ ಆಗೈತಿ, ಸ್ವಲ್ಪ ಚಟ್ಟನು ಚಲೋ ಆಗೈತೆ ಅಂತ ನೋಡ್ರಿ ನಿಮ್ಗೆ ಕಾಣಿಸ್ತಾ ಇರೋದು. ಅಲ್ಲಿ ಚಟ್ಟನು ಚಲೋ ಆಗೈತೆ ಅಟಟ ಹೊಡೆದು ಆಲ್ರೆಡಿ ಹದಿನೆಂಟು ಇಪ್ಪತ್ತು ದಿನಕ್ಕೆ. Already second spray amino acid ಮಾಡ್ತಾರೆ ಅಂದ್ರೆ ಗ್ಯಾರಂಟಿ ಹೇಳ್ತಾನೆ. ಹೊಡೆದ ಆರು ದಿನ ಎಂಟು ದಿನಕ್ಕೆ ಆಲ್ರೆಡಿ ಹೂವು ಕಾಯಿ ಚಟ್ ಕುಂದ್ರತಿ. ಆಲ್ರೆಡಿ ನೋಡಿ ಯಾವ ಥರ ಹೊಲ ಐತೆ ಅಂತ ನೀವು ನೋಡಾತ್ತೀರಿ. ಪ್ರತಿಯೊಂದು ಸ್ಪ್ರೇ ಮಾಡಿದಾರೆ.